ಆತ್ಮ ಯಾವುದು? ದೇಹದಲ್ಲಿರುವಂತಹ ಆತ್ಮ ಯಾವುದು? ನಿನ್ನ ಹೆಸರು ಹೇಳಬೇಕು. ಏನ್ ಹೆಸರು?
ಹಂಗೆ ಶ್ರೀಕಾಂತ್.
ಶ್ರೀಕಾಂತ್. ಶ್ರೀಕಾಂತನ ವಯಸ್ಸು ಎಷ್ಟೀಗ?
ಮೂವತ್ತ್ಮೂರು.
ಮೂವತ್ತ್ಮೂರು. ಶ್ರೀಕಾಂತ, ನಿನ್ನ ಹಿಂದಿನ ಈಗ ನಿನ್ನ ವಯಸ್ಸಿನ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ನಿನಗೆ ಇಪ್ಪತ್ತು ವರ್ಷಕ್ಕೆ ನಿಲ್ಲಿಸ್ತಾ ಇದ್ದೀನಿ ಈಗ. ನಿನ್ನ ವಯಸ್ಸಿನ ಇಪ್ಪತ್ತನೇ ವಯಸ್ಸಿಗೆ ನಿನ್ನ ಹಿಂದೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಪ್ಪತ್ತನೇ ವಯಸ್ಸಿಗೆ ನಿಲ್ಲಿಸಿದ್ದೀನಿ. ಅಲ್ಲಿ ಏನಿದೆ, ಏನು ನಡೀತಾ ಇದೆ ನೋಡಿ ಹೇಳು. ಏನು ಮಾಡ್ತಾ ಇದ್ದೀನಿ?
ಡಿಗ್ರಿ ಓದ್ತಾ ಇದ್ದಾರೆ.
ಡಿಗ್ರಿ.
ಹ್ಞೂ.
ಯಾವ degree?
B A.
B A. ಯಾವ ಕಾಲೇಜಿನಲ್ಲಿ?
S B college.
ಅತಿ ನೆಚ್ಚಿನ ವ್ಯಕ್ತಿ ಯಾರು ನಿನ್ನ ಗೆಳೆಯರಲ್ಲಿ, ನಿನ್ನ ಬಿ ಎ ಓದುವ ಹೊತ್ನೊಳಗೆ? ಅವ್ರ ಹೆಸರನ್ನ ಹೇಳಬೇಕು.
ಹ್ಞೂ, ಮಂಜುನಾಥ್ ಅಂತ.
ಮಂಜುನಾಥ.
ಹ್ಞೂ.
ಮಂಜುನಾಥ ಅನ್ನೋ ಊರು ಯಾವುದು?
ಮಧುಗುಣಕಿ.
ಮಧುಗುಣಿಕೆಯವನು. ನಿನಗೆ ಬಹಳ ಹತ್ತಿರದ ಗೆಳೆಯ, ಹೌದಾ?
ಹಾಂ ರೀ. ಹಾಂ.
ಹ್ಞೂ. ನಿನ್ನ ಹತ್ತು ವರ್ಷಕ್ಕೆ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನ ವಯಸ್ಸಿನ ಹತ್ತನೇ ವರ್ಷಕ್ಕೆ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. One two three. ಈಗ ನಿನಗೆ ಹತ್ತು ವರ್ಷ ನೋಡು, ಅಲ್ಲಿ ಏನು ಮಾಡ್ತಾ ಇದ್ದೀನಿ ನೋಡು. ವರ್ಷ ವಯಸ್ಸು.
ಪ್ರೈಮರಿ ಸ್ಕೂಲ್ ಓದ್ತಾ ಇದ್ದೆ.
Primary school. ಎಷ್ಟನೇ ಇದ್ದೀರಿ?
ಹಾಂ, ನಾಲ್ಕನೇ ತರಗತಿ.
ನಾಲ್ಕನೇ ತರಗತಿ. ಹ್ಞೂ. ಯಾವ ಊರು?
ವೀರಂತಪ್ಪ.
ಈರಂತಪ್ಪ. ಹ್ಞೂ, ಹೌದಾ?
ಹ್ಞೂ.
ನಾಲ್ಕನೇ ಎತ್ತಾಗಿ ನೀನು ಓದ್ತಾ ಇದ್ದೀ. ಈರಂತಪ್ಪ ನಿಮ್ಮ ಟೀಚರ್ ಇದ್ದಾರೆ.
ಹ್ಞೂ.
ಹೌದಾ? ಹಾಂ, ನಿನಗೆ ಇನ್ನೂ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ನೋಡಲ್ಲಿ ಕಾಣಿಸ್ತದೆ ನಿನಗೆ. ನಿನಗೆ ಐದನೇ ವರ್ಷಕ್ಕೆ ನೀನು ದೃಷ್ಟಿ ಕೊಟ್ಟಿದ್ದೀನಿ, ಕಾಣಿಸ್ತದೆ. ಹೇಳು, ಏನು ಆಟ ಆಡ್ತಿದ್ದೆ ಅಲ್ಲಿ?
ಕಳ್ಳಾ ಪೊಲೀಸ್ ಆಟ ಆಡ್ತೀವಿ.
ಹ್ಞೂ,
ಕಳ್ಳಾ ಪೊಲೀಸ್ ಆಟ ಆಡ್ತೀವಿ.
ಕಳ್ಳ ಪೊಲೀಸ್ ಆಟ ಆಡ್ಲಿಕತ್ತಿ.
ಹ್ಞೂ.
ಹ್ಞೂ. ಎಷ್ಟು ಹುಡುಗರು ಅದಾರ ನಿನ್ ಜೊತೆ ಈಗ?
ನಾಲ್ಕು ಜನ.
ನಾಲ್ಕು ಜನ. ಹ್ಞೂ. ಅದರಲ್ಲಿ ಯಾರು ಒಬ್ಬರ ಹೆಸರು ಹೇಳ್ತೀಯನ್ಪ?
ಬಸವರಾಜ್.
ಬಸವರಾಜ್. ಹ್ಮ್ ನಿಮ್ಮ ಅದೇ ಊರವನೇ?
ನಮ್ಮೂರವನೇ.
ನಿಮ್ಮ ಊರವನೇ. ಸರಿ, ನಿನಗಿನ್ನೂ ಹಿಂದೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಈಗ ನೇರವಾಗಿ ನಿನ್ನ ಕಾ ತಾಯಿಯ ಗರ್ಭದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನಿನಗೆ ತಾಯಿಯ ಗರ್ಭದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. One two three. ನೋಡು, ನಿನಗೇನು ಕಾಣಿಸ್ತದಲ್ಲಿ?
ಹ್ಞೂ.
ಈ ಗರ್ಭದಾಗ ಎಷ್ಟು ತಿಂಗಳದಿ ನೀನು ಹೇಳಿ, ಎಷ್ಟು ತಿಂಗಳ ವಯಸ್ಸಾದ ನಿನಗೆ ಅಲ್ಲಿ?
ಒಂಬತ್ತು ತಿಂಗಳು.
ಒಂಬತ್ತು ತಿಂಗಳು. ನಿಮ್ಮ ತಾಯಿ ಆರೋಗ್ಯ ಇದಾರ?
ಆರೋಗ್ಯ.
ಊರಲ್ಲಿದ್ದಾಳ?
ಊರಲ್ಲೇ.
ಹಾಂ, ಆರಾಮ ಇದ್ದಾಳ, ಅಡ್ಡಾಡ್ತಾಳ?
ಹಾಂ.
ಹ್ಞೂ ಹ್ಞೂ ಈಗ ನೋಡಪ್ಪ, ನನಗೆ ಇನ್ನೂ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು.
ಹ್ಞೂ.
ಹಿಂದಿನ ಜನ್ಮದ ಸಾವಿನ ಪೂರ್ವದಲ್ಲಿ ಹತ್ತು ನಿಮಿಷದಲ್ಲಿ ನಿನ್ನ ಸ್ಥಿತಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ಗೊತ್ತಾಯ್ತಾ? ನಿನ್ನ ಹಿಂದಿನ ಜನ್ಮದ ಸಾವಿಗೆ ಪೂರ್ವದಲ್ಲಿ ಹತ್ತು ನಿಮಿಷ ಟೈಮ್ ಆಗಿದೆ. ಒನ್ ಟೂ ತ್ರೀ, ಹೋಗಿ. ಹಿಂದಿನ ಜನ್ಮದ ಹಿಂದಿನ ಜನ್ಮದ ಹೆಸರು ಗೊತ್ತಿಲ್ಲ ನಿನಗೆ.
ಗೊತ್ತಿಲ್ಲ.
ಈಗ ಹಿಂದಿನ ಜನ್ಮದಲ್ಲಿ ಇರುವಂತಹದ್ದು ಏನಾದರೂ ನಿನ್ನ ತೊಂದರೆಗಳು ಈ ಜನ್ಮದಲ್ಲಿ ಬಂದವೇನು? ಹಿಂದಿನ ಜನ್ಮದ ನೆನಪು ಈ ದೇಹಕ್ಕೆ ಈ ಈಗ ಬಂದದನ್ನೋದು
ಇಲ್ಲ, ಬಂದಿಲ್ಲ.
ಈಗ ನೀ ಮಾಡ್ತೀಯಲ್ಲ, ಈಗ ಒಮ್ಮೊಮ್ಮೆ ನಿಂತು ಬಿಡ್ತೀಯಲ್ಲ, ಅದಕ್ಕೆ ಕಾರಣ ಏನು?
ನನಗೆ ಯಾರೂ ಇರಲ್ಲ.
ನಿನಗರಿವು ಇರುವುದಿಲ್ಲ. ಯಾರಾದರೂ ಬಂದು ಒಳಗೆ ಕೂತಂಗ ಆಕತ್ತೇನು? ನಿನ್ನ ದೇಹದಾಗ ಬಂದಂಗ ಆಗ್ತದೇನು?
ಬಂದು ನಿಂತಾಗ.
ನಿಂತಂಗ ಆಕತೆ. ಹಾಂ, ಆ ವ್ಯಕ್ತಿ ಹೆಂಗದ ನೋಡು, ಏನೇನು ಅರಿಬಿ ಹಾಕೊಂಡ ನೋಡು ಅವನು, ಬಟ್ಟೆ ಏನು ಹಾಕೊಂಡ, ಡ್ರೆಸ್ ಏನದ ಅವನು?
ಹ್ಞೂ. ಏನಾದರೂ ಸಾವು ಆಗ್ತದನೋ ಅಂತ ಭಯ ಆಗುತ್ತೆ.
ಹ್ಞೂ
ಏನಾದರೂ ಸಾವು ಆಗ್ತದನ್ನೋ ಭಯ ಆಗುತ್ತೆ.
ಭಯ ಅದ, ಹೌದಾ? ನೋಡು, ನಾನು ನಿನಗೆ ಹೇಳ್ತೀನಿ, ಯಾವ ಕಾಲಕ್ಕೂ ನಿನಗೆ ಸಾವು ಬರುವುದಿಲ್ಲ. ಯಾವುದ್ರಿಂದನೂ ನಿನಗೆ ಸಾವು ಬರುವುದಿಲ್ಲ. ನಿನಗೆ ಸಾವು ಈಗ ಸದ್ಯಕ್ಕೆ ಬರುವುದಿಲ್ಲ. ನೀನು ಸುಮಾರು ಎಪ್ಪತ್ತೆಂಟು ವರ್ಷದವರೆಗೆ ಬದುಕ್ತೀಯ ನೀನು.
ತಿಳಿತಾ?
ಹ್ಞೂ.
ನಿನಗೆ ಎಪ್ಪತ್ತೆಂಟು ವರ್ಷ ಆಯುಷ್ಯ ಇದೆ.
ಹ್ಞೂ.
ಇವ್ಯಾವು ನಿನ್ನನ್ನೀಗ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಒಪ್ಕೋತಿ?
ಹ್ಞೂ.
ಎಷ್ಟು ವರ್ಷ ನಿನಗೆ ಆಯುಷ್ಯದ ಹೇಳು?
ಎಪ್ಪತ್ತೆಂಟು ವರ್ಷ.
ಎಪ್ಪತ್ತೆಂಟು ವರ್ಷ. ಎಪ್ಪತ್ತೆಂಟು ವರ್ಷ ನೀನು ಸರಾಗಿ ಒಳ್ಳೆಯ ರೀತಿಯಿಂದ ಬದುಕ್ತಿ. ಆದ್ರೆ ನೀ ಏನು ಸುಮ್ಮನೆ ನಿಂತು ಬಿಡ್ತೀಯಲ್ಲ, ಅದು ಈ ಜನ್ಮದಲ್ಲ ಮತ್ತು ನಿನ್ನದಲ್ಲ. ಈಗೇನು ಬಂದು ನಿಂದಿರ್ತಲ್ಲ ವ್ಯಕ್ತಿ,
ಹ್ಞೂ.
ಅವನದದು. ಅವ ತನ್ನ ಹಿಂದಿನ ಜನ್ಮದಲ್ಲಿ ಈ ರೀತಿ ನಿಲ್ತಿದ್ದ, ಅದು ನಿನ್ನ ದೇಹದ ಬಂದು ಅದು ನಿಂತಂಗಾಗ್ತದ. ನಿನಗೆ ಯಾವ ರೋಗವಿಲ್ಲ ಈಗ.
ಹ್ಞೂ.
ನಿಂತಂಗೆ ನಿಲ್ಲುವುದಾಗ್ಲಿ, ಗಡದ್ ಹೊಡೆದು ನಿಲ್ಲುವುದಾಗ್ಲಿ, ಇದು ಯಾವುದು ನಿನ್ನದಲ್ಲ. ಇದು ಹಿಂದಿನ ಜನ್ಮದ ಮತ್ತು ನಿನಗೆ ಪ್ರವೇಶ ಆದಂಥ ವ್ಯಕ್ತಿಗೆ ಸಂಬಂಧಪಟ್ಟದ್ದು. ಈ ದೇಹ ಬಹಳ ಆರೋಗ್ಯವಾಗಿದೆ, ನಿನಗೇನೇನೂ ಆಗಿರುವುದಿಲ್ಲ. ಆದರೆ ಆ ಹಿಂದಿನ ಜನ್ಮದ ನೆನಪು ನಿನಗೆ ಬರ್ತಾ ಇದೆ, ಹೌದಾ? ನನ್ನ ಶಕ್ತಿಯಿಂದ ನಿನಗೆ ಯಾವ ಭಯವೂ ಬರಲಾರ್ದಂಗೆ ನಾನು ನಿನಗೆ ರಕ್ಷಣೆ ಮಾಡ್ತೀನಿ.
ಹ್ಞೂ.
ಆ ಬಂದ ವ್ಯಕ್ತಿಗೆ ನಿನಗೇನೇನೂ ಸಂಬಂಧ ಇರುವುದಿಲ್ಲ. ಸುಮ್ಮನೆ ಅದನ್ನು ತಲೆಯೊಳಗಿಂದ ತೆಗೆದು ಹಾಕು. ನಿನಗೆ ಯಾವ ಕಾಲಕ್ಕೂ ನಿನಗೆ ಸಾವು ಬರುವುದಿಲ್ಲ. ಅಂದರೆ ನಿನಗೆ ಅವನಿಂದ ಸಾವು ಬರುವುದಿಲ್ಲ. ಆ ಸಾವಿನ ಅಂಜಿಕೆಯನ್ನು ನೀನು ಮರೆತು ಬಿಡ್ಬೇಕೀಗ. ಮರೆತು ಬಿಡ್ತಿ?
ಹ್ಞೂ.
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 ಇನ್ನು ಯಾವ ಕಾಲಕ್ಕೂ ನೀನು ಗಾಬರಿ ಆದಂಗೆ ನಿಲ್ಲಬಾರ್ದು.
ಹ್ಞೂ.
ನಿನಗೇನೇನೂ ಆಗೋದಿಲ್ಲ. ಈಗ ನಿನಗೆ ನಾನು ತಾಯ್ತ ಮಾಡಿಕೊಟ್ಟಿರ್ತೀನಿ, ತೆಂಗಿನಕಾಯಿ ಮಾಡಿಕೊಟ್ಟಿರ್ತೀನಿ, ಅದನ್ನು ಕಟ್ಕೋ.
ಹ್ಞೂ. ಹ್ಞೂ.
ಇದೆಲ್ಲ ಪರಿಹಾರ ಆಗ್ತದೆ. ಆಗ್ತದ
ಹ್ಞೂ.
ನೋಡು. ನೀನು ಮುಂದೆ ಒಳ್ಳೆಯ ವ್ಯಕ್ತಿಯಾಗಿರ್ತೀಯ, ಹುಚ್ಚುಚ್ಚಾರ ಏನು ಮಾಡೋದಿಲ್ಲ ನೀನು. ನೀನು ಮೊದಲು ಹೆಂಗಿದ್ದೇವೋ ಹಂಗೆ ಆಗ್ತೀನಿ. ಆಗ್ತೀಯಾ?
ಹ್ಞೂ.
ಹಾ, ಇನ್ನು ಯಾವ ಕಾಲಕ್ಕೂ ನೀನು ಗರ್ಭಡದವರಂಗ ಗಾಬರಿ ಆದಂಗ ನಿಲ್ಲುವುದನ್ನ ನಿಲ್ಲಿಸ್ಬೇಕು. ಅದು ನಿನ್ನ ಆತ್ಮಕ್ಕೆ ನಾನು ಕೊಡುವಂತ ಆಜ್ಞೆ ಇದು. ನಿನ್ನ ಆತ್ಮಕ್ಕೆ ನಾನು ಹೇಳ್ತಾ ಇದ್ದೀನಿ, ಇವ್ಯಾವುದು ಇನ್ನು ಮುಂದೆ ಆಗುವಂಗಿಲ್ಲ, ಯಾವ ಕಾಲಕ್ಕೂ ಹೆದರ್ಕೊಂಡು ಹೋಗುವಂಗಿಲ್ಲ.
ಹ್ಞೂ
ನೀನು ಧೈರ್ಯವಾಗಿರಬೇಕು, ಈ ದೇಹ ಧೈರ್ಯವಾಗಿರಬೇಕು, ನಿನ್ನ ಜೊತೆಗೆ ಆತ್ಮ ಧೈರ್ಯವಾಗಿರ್ತದ. ಎಲ್ಲವನ್ನೂ ಮರಿಬೇಕು. ಮರಿತೀಯ?
ಹ್ಞೂ
ಈಗೇನು ಕನಸು ಅಂತ ತಿಳ್ಕೋಬೇಕು.
ಹ್ಞೂ
ಇನ್ನೆಂದೂ ಆ ರೀತಿ ನಿನಗೆ ಹೆದರ್ಕೊ ಹೆದರು ಹೆದರ್ಕೊಳ್ಳುವಂತಹ ಸಂದರ್ಭ ಬರುವುದಿಲ್ಲ. ನೀನು ಹೆದರುವುದಿಲ್ಲ,
ಹ್ಞೂ
ಧೈರ್ಯವಾಗಿ ಎದುರಿಸ್ಬೇಕು.
ಹ್ಞೂ
ಎದುರಿಸ್ತೀಯಾ?
ಹ್ಞೂ
ಹಾ, ನನಗೆ ವಚನ ಕೊಡು. ನನ್ನ ಕೈ ಮೇಲೆ ಕೈ ಹಾಕಿ ನಾನು ನಿನ್ನ ಮೇಲೆ ಅಂಥವು ಯಾವುದು ಹೆದರ್ಕೊಳ್ಳೋದಿಲ್ಲ ಅಂತೇಳಿ ವಚನ ಕೊಡು ನನಗೆ. ವಚನ ಕೊಡು.
ಕೂಸುಗಳ ಬಗ್ಗೆನೂ ಅಂತ ಭಯ ಬರ್ತದೆ.
ಹಾ,
ನನ್ನ ಕೂಸುಗಳ ಬಗ್ಗೆನೂ ಭಯ ಬರ್ತದೆ ಜರ.
ಕೂಸ್ಕೊಳ್ಳೋ ಬಗ್ಗೆ ಕೂಸ್ಕೊಳ್ಳೋದ
ಹಾಂ, ಕೂಸುಗಳು.
ಕೂಸ್ಗಳು ಇಲ್ರಿ, ಇಲ್ಲಂದ್ರಿ ಯಾಕೆ ನನ್ನ ಕೂಸಿಗೆ ಏನಾಗ್ಬಾರ್ದಪ್ಪ, ನನ್ನ ಕೂಸಿಗೆ ಏನಾಗ್ಬಾರ್ದಪ್ಪ, ನನ್ನ ಕೂಸು ನನ್ನ ಕೂಸು ಹಿಂಗೆ ಒಂದು ಐದಾರು.
ಇಲ್ಲ. ಹ್ಮ್, ಆತು. ಹ್ಮ್, ಈಗ ಅದೆಲ್ಲ ಕನಸು. ನಿನಗ ಕೂಸುಗಳು ಯಾರೂ ಇಲ್ಲ ಈ ದೇ ಈ ಈ ದೇಹಕ್ಕ.
ಹ್ಞೂ
ಅದು ಹಿಂದಿನ ಜನ್ಮದ್ದೆಲ್ಲ, ಅದು
ಹ್ಞೂ
ಈ ದೇಹದಲ್ಲ, ಹಿಂದಿನ ಜನ್ಮಕ್ಕಿರುವಂತಹದ್ದು ಕೂಸುಗಳು ಅಲ್ಲಿದು. ಅದನ್ನು ತಂದು ಈ ದೇಹದೊಳಗೆ ನೆನಪಿಸ್ಕೊಳ್ಬೇಡ.
ಹ್ಞೂ
ಯಾ ಕೂಸು ಇಲ್ಲ, ಏನೂ ಇಲ್ಲ ಈ ದೇಹಕ್ಕೆ. ನಿನ್ ಮಕ್ಕಳೇ ಆಗಿಲ್ಲ ಇನ್ನು,
ಇನ್ನೂ ಇಲ್ಲ ಬಿಡ್ರಿ.
ಎರಡೇ ವರ್ಷ ಐತ್ರಿ ಸರ್ ಮದ್ವೆ ಮ್ಯಾರೇಜ್ ಆಗಿ.
ನಿನಗಿನ್ನೂ ಮಕ್ಕಳಾಗಿಲ್ಲ ಏನು?
ಹ್ಞೂ ಹ್ಞೂ
ಹೌದಿಲ್ಲ? ಮತ್ ಕೂಸಿನ ಬಗ್ಗೆ ಯಾಕೆ ಮಾತಾಡ್ತಿ ಈಗ?
ಹ್ಞೂ
ಕೂಸು ಇನ್ನು ನಿನಗೆ ಈ ದೇಹಕ್ಕೆ ಆಗೇ ಇಲ್ಲ, ಅದು ನಿನ್ನ ಹಿಂದಿನ ಜನ್ಮದ ನೆನಪು. ಕೂಸುಗಳು ಸಣ್ಣವಿದ್ದು
ಹ್ಞೂ ಸಣ್ಣದು.
ಸಣ್ಣವಿದ್ದು ಎಷ್ಟು ವಯಸ್ಸಿನಿದ್ದು? ಎಷ್ಟು ವಯಸ್ಸಿನಿದ್ದು?
ನಾಲ್ಕು ವರ್ಷ.
ನಾಲ್ಕೈದು ವರ್ಷ ಇದ್ದು. ನಾಲ್ಕೈದು ವರ್ಷ ಇದ್ದಾಗ ನಾಲ್ಕೈದು ವರ್ಷ ಇದ್ದದ್ದು ಅದು ನಿಮ್ಮ ಹಿಂದಿನ ಜನ್ಮದ್ದು, ಈ ಜನ್ಮದ್ದಲ್ಲ.
ಹ್ಞೂ
ಹೌದಾ?
ಹ್ಞೂ
ಖಾತ್ರಿ ಮಾಡ್ಕೊ ನೀನು. ಇನ್ನು ಹಿಂದಿನ ಜನ್ಮದ ಎರಡು ಮಕ್ಕಳಿದ್ದು, ಆ ಮಕ್ಕಳ ಸಲುವಾಗಿ ನೀನು ಈಗ ನೆನಪು ಮಾಡ್ತಾ ಇದ್ದೀ. ಆದ್ರೆ ಈ ದೇಹಕ್ಕೆ, ಶ್ರೀಕಾಂತನ ದೇಹದ ಇವತ್ತಿನ ಜ ಜನ್ಮದಲ್ಲಿ ಅವನಿಗೆ ಮಕ್ಕಳೇ ಇಲ್ಲ. ಇದೆಲ್ಲ ನೀನ್ ಹಿಂದಿನ ನೆನಪು, ಹೌದಾ?
ಹ್ಞೂ
ಹಿಂದಿನ ನೆನಪು. ಆ ಹಿಂದಿನ ನೆನಪನ್ನು ಎಲ್ಲವನ್ನು ಮರ್ತು ಬಿಡು. ಹೋಗು, ಹಿಂದಿನ ಜನ್ಮದ್ದು ಹಿಂದಿನ ವಿಷಯಗಳನ್ನೆಲ್ಲವನ್ನು ಮರ್ತು ಬಿಡು.
ಮರ್ತು ಬಿಟ್ಟಿ.
ಹ್ಞೂ.
ನಾನೀಗ ಈ ಆತ್ಮಕ್ಕೆ ಆಜ್ಞೆ ಕೊಡ್ತಾ ಇದ್ದೀನಿ, ಹಿಂದಿನ ಜನ್ಮದ ಯಾವ ಅದೇ ನೆನಪು ಈ ಜನ್ಮದಲ್ಲಿ ತರುವಂಗಿಲ್ಲ, ಎಲ್ಲನೂ ಮರೆತು ಬಿಡು, ಅದಕ್ಕೆ ನೀನು ಸಂಬಂಧಿಸಿದ್ದಲ್ಲ.
ಹ್ಞೂ.
ಆ ಮಕ್ಕಳು ಈ ಜನ್ಮದ್ವಲ್ಲ, ಹಿಂದಿನ ಜನ್ಮದಿದಾವ.
ಹ್ಞೂ.
ಹೌದಾ? ಈಗ ತಿಳ್ಕೊ, ಹಿಂದಿನ ಜನ್ಮದವಲ್ಲ ಎರಡು ಮಕ್ಕಳು.
ಹ್ಞೂ. ಹ್ಞೂ.
ಆ ಮಕ್ಕಳ ಸಲುವಾಗಿ ನೀನು ಮಾತಾಡ್ತಾ ಇದ್ದೀನಿ. ಹಿಂದಿನ ಜನ್ಮ ನೆನಪು ಬಂದದ್ ನಿನಗ, ಆ ಹಿಂದಿನ ಜನ್ಮದ ಎಲ್ಲವನ್ನು ಮರ್ತು ಬಿಡು.
ಹ್ಞೂ.
ಇನ್ಮೇಲಿಂದ ಒಳ್ಳೆ ಸುಖ ಸಂತೋಷದಿಂದ ನಗತಾ ನಗತಾ ಆರಾಮಾಗಿ ಈ ಜೀವನ ಸಾಗಿಸ್ಬೇಕು ನೀನು.
ಹ್ಞೂ.
ನಿನಗ ಆಯುಷ್ಯ ಎಷ್ಟು ಹೇಳಿದ್ ನಾನು?
ಎಪ್ಪತ್ತೆಂಟು.
ಎಪ್ಪತ್ತೆಂಟು ಆಯುಷ್ಯದ ಎಪ್ಪತ್ತೆಂಟು ವರ್ಷ ಹೋಗೋ ತನಕ ನಿನ್ ಸಾವು ಇಲ್ಲ. ಮಕ್ಕಳ ಬಗ್ಗೆ ನೀ ಚಿಂತೆ ಮಾಡಕ್ ಹೋಗ್ಬೇಡ, ಯಾವ ಕಾರಣಕ್ಕೂ ಹೆದರುವಂಗಿಲ್ಲ. ಅದು ಹಿಂದಿನ ಜನ್ಮದದು, ಈ ಜನ್ಮದಲ್ಲ. ಈ ಜನ್ಮದಾಗ ನಿನ್ಗೆ ಇನ್ನೂ ಮಕ್ಕಳಾಗಿಲ್ಲ. ಇನ್ನು ಸ್ವಲ್ಪ ದಿವಸದಾಗ ನಿನಗ ಮಕ್ಕಳಾಗ್ತಾವ. ಈ ಜನ್ಮದಲ್ಲಿ ಶ್ರೀಕಾಂತನಿಗೆ ಮಕ್ಕಳಾಗ್ತಾವ.
ಹ್ಞೂ.
ನೋಡು, ನಿನ್ನನ್ನ ಈಗ ಈ ಜನ್ಮದ ಮೂವತ್ತೆರಡು ವಯಸ್ಸಿನಕ್ಕಿಂತಲೂ ನಿನ್ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಅರ್ಥ ಆತಾ?
ಹ್ಞೂ.
ನಿನ್ನ ಮೂವತ್ತೆರಡಲ್ಲಿ ಮೂವತ್ತೆರಡು ವರ್ಷ ಈಗದಲ್ಲ, ಹಾ ನೋಡಪ್ಪ, ನಿನಗೆ ಎರಡು ವರ್ಷ ಮುಂದೆ ಕರ್ಕೊಂಡು ಹೋಗ್ತೇನೆ. ಅಂದ್ರೆ ಮೂವತ್ನಾಲ್ಕನೇ ವಯಸ್ಸಿಗೆ ನಿನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ. One two three four five. ಈಗ ನಿನ್ಗ ಮೂವತ್ನಾಲ್ಕು ವರ್ಷ ಬಂದಿ. ಮೂವತ್ನಾಲ್ಕು ವರ್ಷಕ್ಕೆ
ಹ್ಞೂ.
ಬಂದೆ. ಇಪ್ ಮೂವತ್ನಾಲ್ಕು ವರ್ಷದಾಗ ನಿನಗೆ ಏನು ಮಕ್ಕಳದಾವ ನೋಡಲ್ಲಿ. ಹ್ಮ್ ಬಸರದಾಳ ಎಷ್ಟು ತಿಂಗಳಾಗೈತೆ ಅಲ್ಲಿ?
ಹ್ಞೂ. ಹ್ಞೂ.
ಅವಳಿಗೆ ಎಷ್ಟು ತಿಂಗಳಾಗ್ಯದ?
ಎರಡು ತಿಂಗಳು.
ಹ್ಮ್ ಎರಡು ತಿಂಗಳು ಬಸರದ.
ಎರಡು ತಿಂಗಳು.
ಈಗ ಎರಡು ತಿಂಗಳು ಬಸರದಾಳ. ನಿನಗೆ ಮೂವತ್ತ ನಾಲ್ಕು ವರ್ಷ ಅದ, ಹೌದಲ್ಲ?
ಹ್ಞೂ.
ನನಗೆ ಮೂವತ್ತೈದನೇ ವರ್ಷಕ್ಕೆ ಮಗು ಆಗ್ತದೋ ಏನು ಮೂವತ್ನಾಲ್ಕನೇ ವರ್ಷಕ್ಕೆ ಮದುವೆ ಆಕ ಮಗು ಆಗ್ತದೋ ನೋಡು.
ಮೂವತ್ತೈದನೇ.
ಮೂವತ್ತೈದು ಕಡಿತ. ಹ್ಮ್ ಇದು ಗ್ಯಾರಂಟಿ, ಫುಲ್ ಸತ್ಯ ಹೌದಿಲ್ಲ ಇದು?
ಹ್ಞೂ. ಹ್ಞೂ.
ಸರಿ, ನಿನ್ನ ಬಲಗೈ ಎತ್ತಿ ನನಗ ಆಶ್ವಾಸನೆ ಕೊಡಬೇಕು, ವಚನ ಕೊಡಬೇಕು. ನಾನು ಹಿಂದಿನ ಎಲ್ಲವನ್ನೂ ಮರೆತು ಆರೋಗ್ಯವಾಗಿರ್ತೀನಿ ಅನ್ನೋದು ವಚನ ಕೊಡ್ಬೇಕು. ನಾನು ಈ ನಿನ್ ನಿನಗೆ ಕಾಣಿಸ್ತದೆ ಎಲ್ಲಿ ಅದ ಅನ್ನೋದು ಕಾಣಿಸ, ನೋಡ್ಕೋ, ಅಂತರ್ದೃಷ್ಟಿಯಿಂದ ನೋಡ್ಕೋ, ನನ್ನ ಕಡೆ ನೋಡ್ಕೋ.
ಎಲ್ಲನೂ ಮರ್ತು ಬಿಡ್ತೀಯಾ.
ಹಾಂ.
ಇನ್ಯಾವುದು ಏನು ಅಂಥದ್ದು ಯಾವುದು ಮಾಡಂಗಿಲ್ಲ. ನೀ ಸು ಪೂರ್ಣ ಆರೋಗ್ಯವಾಗಿರ್ತೀಯ ನೀನು.
ಹ್ಞೂ.
ಆರೋಗ್ಯದಿಂದ ಜೀವನ ಸಾಕಿಸ್ತೀಯ.
ಹ್ಞೂ.
ನಗ್ತಾ ನಗ್ತಾ ಇರು. ಈಗ ಯಾವ ಕಾರಣಕ್ಕೂ ಮುಖ ಬಾಡಿಸ್ಕೊಂಡಿರುವಂಗಿಲ್ಲ.
ಹ್ಞೂ. ಹ್ಞೂ.
ಈಗ ನಿನಗೆ ಮತ್ತೆ ನಿನ್ನ ಮೊದಲನೇ ಸ್ಥಿತಿಗೆ ತರ್ತಾ ಇದ್ದೀನಿ ನಾನು.
ಹ್ಞೂ.
ಈಗ ಮೊದಲನೇ ಸ್ಥಿತಿ ಬರಬೇಕಾದ್ರೆ ಎರಡೂ ಕೈಗಳನ್ನು ಉಜ್ಜಿಕೊಂಡು ಮುಖದ ಮೇಲೆ ಎಳ್ಕೊಂಡು ನಗ್ತಾ ನಗ್ತಾ ಹು ಹುರುಪಿನಿಂದ ಅಗದಿ ಸ್ವಚ್ಛ ಮನಸ್ಸಿನಿಂದ ಎದ್ದೇಳಬೇಕು. ಒನ್ ಟೂ ತ್ರೀ, ಎಚ್ಚರ. ಅಲ್ಲೇ ಕೂ ನಿದ್ರೆ ಬಂದಿತ್ತು,
ಬಂದಿತ್ತು ಸ್ವಲ್ಪ.
ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ಹೌದಾ? ಮನೆಯಲ್ಲಿ ಮಲ್ಕೊಂಡಿಲ್ಲ ಕಾಣಿಸ್ತದೆ ನಿನ್ನೆ.
ಇಲ್ಲ, ರಾತ್ರಿ ನಿದ್ದೆ ಆಗಿಲ್ಲ ಸ್ವಲ್ಪ.
ಆಗಿಲ್ಲ. ಈಗ ನಿದ್ದೆ ಮಾಡಿದೆ ಈಗ.
ಹ್ಞೂ.
ಹಾಂ, ಆರಾಮ್ ನಿದ್ದೆ ಮಾಡಿದೆ ನೀನು?
ಹ್ಞೂ. ಹಾಂ, ಸ್ವಲ್ಪ ನಿದ್ದೆ ಆಗೈತೆ.
ನಿದ್ದೆ ಆಗಿಲ್ಲ. ಮತ್ತೇನಾರು ನೆನಪದ ನಿಗೆ?
ನೆನಪಿನಿಲ್ಲ ರೀ.
ನೆನಪೇನೂ ಇಲ್ಲ.
ಹ್ಞೂ.
ಈಗ ಇಷ್ಟೋ ತನಕ ಏನಾಯ್ತು ಅನ್ನೋದು ಏನೂ ಗೊತ್ತಿಲ್ಲ ನಿನಗೆ.
ವಚನ ಕೊಟ್ಟದ ನೆನಪದ ರೀ.
ವಚನ ಕೊಟ್ಟಿದ್ದಷ್ಟು ನೆನಪದ, ಅದಕ್ಕಿಂತ ಹಿಂದಿಂದ ಏನು ಗೊತ್ತಿಲ್ಲ, ಹೌದಲ್ಲ?
ಹ್ಞೂ. ಹ್ಞೂ. ಹ್ಞೂ.
ಕರೆಕ್ಟ್. ಹ್ಞೂ, ಈಗ ಒಳ್ಳೇದಾಗ್ತಿಪ್ಪ ನಿನಗೆ, ಒಳ್ಳೆ ಜೀವನ ಮಾಡ್ತೀನಿ ನೀನು. ಹ್ಞೂ, ಎಲ್ಲ ಹಿಂದಿಂದ ಯಾವುದು ತಲೆಗೆ ಇಟ್ಕೊಳಕ್ಕೆ ಹೋಗ್ಬೇಡ.
ಹ್ಞೂ.
ಹಾಂ, ಸುಖವಾಗಿ ಜೀವನ ಮಾಡಿ ಜೀವನದಲ್ಲಿ ಸ್ವಚ್ಛಾಗಿರ್ಬೇಕು.
ಹಾಂ.
ಹಾಂ, ಓಕೆ.
ಆಯ್ತು.
ಹಾಂ.
ಓಕೆ.